ಹಾಯ್ ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ನಾನ್ ನಿಮ್ ರಮೇಶ್ ಸರ್. ಸ್ನೇಹಿತರೆ, ಇವತ್ತು ಬಹುಮುಖ್ಯವಾಗಿರ್ತಕ್ಕಂಥ ಮತ್ತೊಂದು ಕೆಸೆಟ್ ಇತಿಹಾಸ ಪರೀಕ್ಷೆಯ ನಿಮ್ಮ ತರಬೇತಿಗಾಗಿ ಚಾಪ್ಟರ್ ವೈಸ್ ಇತಿಹಾಸ ಪ್ರಶ್ನೋತ್ತರ ವಿವರಣೆ ಮಾಡ್ತಾ ಇದ್ದೀನಿ. 2013ರಿಂದ 2024ರವರೆಗಿನ ಎಲ್ಲ ಕೆಸೆಟ್ ಪರೀಕ್ಷೆಗಳಲ್ಲಿ ಬಂದಿರತಕ್ಕಂತಹ ಅತಿ ಪ್ರಮುಖವಾಗಿರ್ತಕ್ಕಂತಹ ಒಂದು ಹರಪ್ಪ ನಾಗರಿಕತೆ, ಅದರ ಬಗ್ಗೆ ಇವತ್ತು ನಿಮ್ಗೆ ನಾನು ಈ ವಿವರಣೆಯನ್ನ ಕೊಡ್ತಾ ಇದ್ದೀನಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಹರಪ್ಪ ನಾಗರಿಕತೆಯಲ್ಲಿ ವಿಚಾರವಾಗಿ ತೆಗೆದಿದ್ದಾರೆ. ಬಹಳ ಅಂದವಾದ ಪ್ರಶ್ನೋತ್ತರಗಳಿವೆ. ಬನ್ನಿ ನೋಡೋಣ, ಒಂದೊಂದೇ ಪ್ರಶ್ನೆಗಳು ಎಷ್ಟು ಅದ್ಭುತವಾಗಿದೆ ಅನ್ನೋದನ್ನ ನಿಮ್ಗೆ ತೋರಿಸುವಂತಹ ಪ್ರಯತ್ನ ಮಾಡ್ತೀನಿ. ಅದುವರೆಗೂ ಕೂಡ ನೆನಪಿರ್ಲಿ, ಯಾರ್ಯಾರು ಈ ಚಾನೆಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಈ ಚಾನಲ್ಗೆ ಒಂದಿಷ್ಟು ಸಹಾಯ ಮಾಡಬೇಕು ಅಂತ ಏನಾದ್ರು ಅನ್ಸಿದ್ರೆ ಕಾಣ್ತಾ ಇರೋಂಥ QR code ನ ಸ್ಕ್ಯಾನ್ ಮಾಡ್ಬಿಟ್ಟು ಆ ಮುಖಾಂತರವಾಗಿ ಒಂದಿಷ್ಟು ಧನ ಸಹಾಯ ಮಾಡ್ಬೋದು. ಹಾಗೆ ನಮ್ಮ ಗೂಗಲ್ ಪೇ ನಂಬರ್ ಇದೆ 9900599186. ಈ ನಂಬರ್ಗೆ ನೀವು ಒಂದಿಷ್ಟು ಧನ ಸಹಾಯ ಮಾಡಿದ್ರೆ ಚಾನಲ್ನ ಬಿಗ್ಗೆಸ್ಟ್ ಲೆವೆಲ್ಗೆ ಡಿಜಿಟೈಸ್ ಮಾಡಬೇಕು ಅನ್ನುವಂತಹ ಬಹುದೊಡ್ಡ ಆಸೆ ಏನಿದೆ ಅದನ್ನ ಕೂಡ ಈಡೇರಿಸ್ತೀವಿ. ಸೊ ಬನ್ನಿ ಸ್ನೇಹಿತರೆ, ಇವತ್ತಿನ ನಮ್ಮ ಹರಪ್ಪ ನಾಗರಿಕತೆ ವಿಚಾರ ನೋಡ್ತಾ ಇದ್ದೀರಾ. ಹರಪ್ಪ, ಮೊಹೆಂಜೊದಾರೋ, ಕೋಟ್ ಡಿಜಿ, ಜಾನ್ನುದಾರೋ, ಧೊಲವೀರ, ನಾಗೇಶ್ವರ, ಹಾಗೇನೆ ರಂಗಪುರ, ಲೋಥಲ್, ರೂಪರ್, ಆಲಂಗೀರ್ಪುರ್, ಬನವಲಿ, ಕಾಲಿಬಂಗನ್ ಈ ತರದ ಅನೇಕ ಸ್ಥಳಗಳ ಮೇಲೆ, ಎಕ್ಸ್ಪೆಷಲಿ ಈ ನಾನು ಕೊಟ್ಟಿರ್ತಕ್ಕಂಥ ಮ್ಯಾಪ್ನ ಈ ಸ್ಥಳಗಳ ಮೇಲೆ ತುಂಬಾನೇ ಪ್ರಶ್ನೆಗಳು ಬರ್ತಾ ಇರ್ತವೆ. ಸ್ವಲ್ಪ ಈ ಮ್ಯಾಪ್ ಅನ್ನ ಇಂಪಾರ್ಟೆಂಟ್ ಆಗಿ ನೆನ್ಪಿಟ್ಕೊಳ್ಳೋಣ. ಬನ್ನಿ, ಪ್ರಶ್ನೆ 2014ರಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ಸ್ ನ ನೀವು ಒಂದ್ಸಾರಿ ನೋಡ್ಬೇಕು. ಈ ಒಂದು 14ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನಿದೆ ಅಂತ ನೋಡಿ. ಈ ಕೆಳಗಿನವುಗಳಲ್ಲಿ ಯಾವುದು ಸಿಂಧೂ ನಾಗರಿಕತೆಯ ಅತ್ಯಂತ ದೊಡ್ಡ ನಗರವಾಗಿದೆ ಅಂತ ಕೇಳಿದ್ದಾರೆ. ಅದರಲ್ಲಿ Lothal, Harappa, Mohenjodaro, Dholavira. Which of the following is the largest city ಅಂತ ಕೇಳಿದ್ದಾರೆ. ನೋಡಿ, largest city in Indus Valley civilisations ಅಲ್ಲಿ ಬಂದ್ರೆ ಯಾವುದು ಅಂತ ಕೇಳಿದ್ದಾರೆ. ಸೊ ಹಾಗೆ ಕೇಳುವಾಗ ಇಂಪಾರ್ಟೆಂಟ್ ಆಗಿ ನಿಮ್ಗೆ ಗೊತ್ತಿರಬೇಕಾಗತ್ತೆ. ಇದರಲ್ಲಿ ನಮ್ಗೆ ಆನ್ಸರ್ ಬಂದ್ಬಿಟ್ಟು ಮೊಹೆಂಜೋದಾರೋ. ಮೊಹೆಂಜೋದಾರೋವನ್ನ ಸಿಂಧೂ ನಾಗರಿಕತೆಗಳಲ್ಲಿ ಅತ್ಯಂತ ದೊಡ್ಡ ನಗರ ಆಗಿತ್ತು ಅಂತ ನೋಡಿ. ನಿಮ್ಗಿಲ್ಲಿ ನಿಮ್ಗೆ ಸೈಟ್ ಅಂತ ಕೇಳಿದ್ರೆ ಅದಕ್ಕೆ ಬೇರೆ ಉತ್ತರ, ಯಾವುದು ಅತ್ಯಂತ ದೊಡ್ಡ ಸೈಟ್ ಆಗಿತ್ತು ಅಂತ ಕೇಳಿದ್ರೆ. ಸಿಟಿ ಅಂತ ಕೇಳಿದ್ರೆ ಅದ್ರ ಉತ್ತರ ಬೇರೆ. ಇಲ್ಲಿ ನಗರ ಕೇಳಿರೋದು. ಬಹಳಷ್ಟು ಜನರು ಹಿಂಗೆ ಕನ್ಫ್ಯೂಸ್ ಮಾಡ್ಕೊಂಡಾಗ ಬೇರೆ ಬೇರೆ ಉತ್ತರ ಹಾಕಿರೋದುಂಟು. ಹಾಗಾಗಿ ಇಂಗ್ಲಿಷ್ ಅನ್ನು ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಇದು ಲಾರ್ಜೆಸ್ಟ್ ಸಿಟಿ, ಅತ್ಯಂತ ದೊಡ್ಡ ನಗರ ಯಾವುದು ಅಂತ ಕೇಳಿರೋದು. ಸೊ ನಿಮ್ಗೆ ಬಂದಾಗ ಮೊಹೆಂಜೋದಾರೋ ನಿಮ್ಗೆ ಅತ್ಯಂತ ದೊಡ್ಡ ನಗರವಾಗಿ ಕಾಣಿಸ್ಕೊಳ್ಳುತ್ತೆ. ನೋಡಿ, ಇಲ್ಲಿ ಮೊಹೆಂಜೋದಾರ್ನಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಸುಮಾರು 300 ಹೆಕ್ಟೇರ್ ವಿಸ್ತೀರ್ಣ ಹೊಂದಿರತಕ್ಕಂತ ಹರಪ್ಪ ನಾಗರಿಕತೆಯಲ್ಲಿ ಸಿಕ್ಕಂತ ಅತ್ಯಂತ ದೊಡ್ಡ ನಗರ.
ಹಾಗೇನೆ ಅಲ್ಲಾಧೀನೋ ಬರುತ್ತೆ. ಇದು ಅಲ್ಲಾಧೀನೋ ಪಾಕಿಸ್ತಾನ್ ಪಂಜಾಬ್ ಕರಾಚಿ ಪ್ರಾಂತ್ಯಕ್ಕೆ ಸೇರಿರ್ತಕ್ಕಂಥದ್ದು. ಒಟ್ಟು ಟೋಟಲ್ ಆಗಿ ನಾವಿದನ್ನ ಹೇಳ್ಬೇಕಂತಂದ್ರೆ ಇಡೀ ಹರಪ್ಪ ನಾಗರಿಕತೆಗಳಲ್ಲಿ ಮೊಹೆಂಜೋದಾರೋ ಅತ್ಯಂತ ದೊಡ್ಡ ಸ್ಥಳವಾದ್ರೆ ಅಲ್ಲಾಧೀನೋ ಅತ್ಯಂತ ಚಿಕ್ಕ ನಗರ ಇದು. ಓಕೆ, ಸೊ ನೆಕ್ಸ್ಟ್ ಬರೋಣ ಮುಂದಿನ ಪ್ರಶ್ನೆಗೆ. ಹರಪ್ಪ ನಾಗರಿಕತೆಗೆ ಸಂಬಂಧಪಟ್ಟಂತ ಬಂದರುಗಳ ಬಗ್ಗೆ ಇತ್ತೀಚೆಗೆ ಪ್ರಶ್ನೆಗಳು ತುಂಬಾನೇ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಬಂದರುಗಳ ಬಗ್ಗೆ ನೀವು ಚೆನ್ನಾಗಿ ತಿಳ್ಕೋಬೇಕು. ನೋಡಿ, ಯಾವ್ಯಾವುದು ನಮ್ಮಲ್ಲಿ ಇಂಪಾರ್ಟೆಂಟ್ ಆಗಿ ಸಿಕ್ಕಿರ್ತಕ್ಕಂಥ ಬಂದರುಗಳ ಬಗ್ಗೆ ಪ್ರಶ್ನೆಗಳು. ನೋಡಿ, ಇದು ಲೋಥಲ್, ನಮ್ಗೆ ಕಂಬತ್ ಕಾರಿನಲ್ಲಿ ಬರ್ತಕ್ಕಂತಹ ಪ್ರದೇಶದಲ್ಲಿ ಈ ಒಂದು ಇಂಪಾರ್ಟೆಂಟ್ ಪ್ರದೇಶ ನಮ್ಗೆ ಲೋಥಲ್ ಕೂಡ ಸಿಗತ್ತೆ. ಓಕೆ, ಹಾಗೆ ನಿಮ್ಗೆ ಮ್ಯಾಪ್ ನಲ್ಲೇ ಐಡೆಂಟಿಫಿಕೇಶನ್ಸ್ಗೂ ಕೂಡ ನಿಮ್ಗೆ ಇದು ಇಂಪಾರ್ಟೆಂಟ್ ಆಗತ್ತೆ. ನೋಡಿ, ನಿಮ್ಗೆ ಇಲ್ಲಿ ಸಿಗ್ತಕ್ಕಂಥದ್ದೇ ಲೋಥಲ್. ಈ ಪ್ರದೇಶ ಏನ್ ಕಾಣ್ತಾ ಇದೆ ಇದನ್ನ ನೀವು ಲೋಥಲ್ ಪ್ರಾಂತ್ಯ ಬರುತ್ತೆ. ರಂಗ್ಪುರ, ಅದ್ರ ಮುಂದೆ ನಾಗೇಶ್ವರ್, ಈ ತರದ ಇವು ಕಂಟಿನ್ಯೂಟಿ ಆಗಿ ದೊಲವೀರ ಇವೆಲ್ಲ ಬರ್ತಾವ. ಮುಂದೆ ನಿಮ್ಗೆ ಹೇಳ್ತೀನಿ. ಬಟ್ ನಮ್ಗಿಲ್ಲಿ ಒಂದು ನಗರ ಅಂತ ಬಂದಾಗ ಲೋಥಲ್ ಗುಜರಾತ್ನ ಕಂಬತ್ಕಾರಿಯಲ್ಲಿ ಬರುತ್ತೆ. ಸುಕ್ತ ಚಂಡೂರು ಇದು ಒಂದು ಬಂದರು ಪ್ರದೇಶನೇ, ಬಂದರು ನಗರ. ಎಲ್ಲಿ ಬರುತ್ತೆ? ಬಲೂಚಿಸ್ತಾನದಲ್ಲಿ ಬರುತ್ತೆ, ದಸ್ತ್ ನದಿ ತೀರದಲ್ಲಿ. ಬಲೂಚಿಸ್ತಾನ ಅಂದ್ರೆ ಏನೋ ನೋಡಿ, ಇದು ಪಾಕಿಸ್ತಾನ್ ಏರಿಯಾ ಅಲ್ವಾ? ಸೊ ಈ ಪಾಕಿಸ್ತಾನ ಇಲ್ಲಿ ಗುಜರಾತ್ ಬರುತ್ತೆ ಅಂತಂದ್ರೆ ಗುಜರಾತ್ನ ಅಪೋನೆಂಟ್ ಬಾರ್ಡರ್ ಇಂದ ಆ ಕಡೆ ಬರೋದೇ ಬಲೂಚಿಸ್ತಾನ್ ಏರಿಯಾ. ಹಾಗಾಗಿ ಈ ಬಲೂಚಿಸ್ತಾನ್ ಏರಿಯಾದಲ್ಲಿ ಬರ್ತಕ್ಕಂತಹ ದಸ್ತ್ ನದಿ ತೀರದ ಮೇಲೆ ಸುಕ್ತ ಚಂಡೂರು ಬರುತ್ತೆ. ಇನ್ ಬಾಲ್ಕೋಟ್ ಅಂತ ಬರುತ್ತೆ, ಬಾಲಾಕೋಟ್ ಅಂತೇಳಿ. ಇದು ಪಂಜಾಬ್ ಪ್ರಾಂತ್ಯದಲ್ಲಿ ಬರುವಂತ ಬಾಲಾಕೋಟ್ ಅಲ್ಲ, ಇಲ್ಲೊಂದು ಬಾಲಾಕೋಟ್ ಅಂತ ಬರುತ್ತೆ. ಇದು ವಿದಾರ್ ನದಿ ತೀರದಲ್ಲಿ ಬರ್ತಕ್ಕಂಥ ಬಲೂಚಿಸ್ತಾನ್ ಏರಿಯಾ. ಇದು ಎರಡನೇ ಒಂದು ಪ್ರಮುಖ ಬಂದರು ಕೂಡ ನಮ್ಗೆ. ಇನ್ ಅಲ್ಲಾಡೀನೋ ಬರುತ್ತೆ, ಇದು ಕರಾಚಿ ಪಾಕಿಸ್ತಾನದಲ್ಲಿ ಅರಬ್ಬಿ ಸಮುದ್ರಕ್ಕೆ ಹೊಂದ್ಕೊಂಡಿರ್ತಕ್ಕಂತಹ ನಾಲ್ಕನೇ ಬಂದರು ಪ್ರದೇಶ. ಐದನೇದು ಕುಂಟಾಸಿ ಅಂತ ಬರ್ತದೆ. ಈ ಕೆಂಟಾಸಿ ಗುಜರಾತ್ನ ರಾಜ್ಕೋಟ್ ಅಲ್ಲಿ ಬರ್ತಕ್ಕಂಥ ಬಂದರು ವಲಯ. ದೊಲವೀರ ಬರುತ್ತೆ, ಇದು ಕೂಡ ಅಷ್ಟೇನೆ ಗುಜರಾತ್. ಸುರ್ಕೊಟಾಡ ಗುಜರಾತ್ ಅಲ್ಲಿ ಬರುತ್ತೆ. ಹಂಗಾಗಿ ಭಾರತದಲ್ಲಿ ನಮ್ಗೆ ಇಂಪಾರ್ಟೆಂಟ್ ಆಗಿ ಗುಜರಾತ್ನ ಭಾಗದಲ್ಲೇ ಒಂದು ಲೋಥಲ್ ಸಿಗತ್ತೆ, ಅದಾದ್ಮೇಲೆ ಕೊಂಟಾಸಿ ಸಿಗತ್ತೆ, ದೊಲವೀರ, ಅದಾದ್ಮೇಲೆ ಸುರ್ಕೊಟಡ. ಇವು ಕರ್ನಾಟಕ ಇಂಡಿಯಾದಲ್ಲಿ ಸಿಗ್ತಕ್ಕಂತ ನಾಲ್ಕು ಪ್ರಮುಖ ಬಂದರು ಪ್ರದೇಶಗಳು. ಹಾಗೇನೆ ಬಲೂಚಿಸ್ತಾನ್ ಭಾಗದಲ್ಲಿ ಸುಪ್ತ ಚಂಡೂರು, ಬಾಲಾಕೋಟ್ ಮತ್ತೆ ಅಲ್ಲಾಡೀನೋ ಕೂಡ ಸಿಗತ್ತೆ. ಅದ್ರ ಜೊತೆಗೆ ನಮ್ಗೆ ಖೆಂದಾ ಖೇರಾ ಅಂತ ಕೂಡ ಬರ್ತದೆ. ಈ ಖೆಂದಾ ಖೇರಾ ಕೂಡ ಪೋರ್ಬಂದರ್ ಗುಜರಾತ್ ನಲ್ಲಿ ಬರ್ತಕ್ಕಂಥ ಬಂದರು ವಲಯ. ಹಾಗೇನೆ ಪ್ರಭಾಸ್ ಅಂತ ಬರುತ್ತೆ, ಸೋಮನಾಥ್ ವೀರಸಾಲ್ ನಲ್ಲಿ ಬರ್ತಕ್ಕಂಥ ಗುಜರಾತ್ನ ಬಂದರು ಪ್ರದೇಶ. ಕೆಂಜೆ ಸ್ಟಾರ್ ಕೋದಿನಾರ್ ಗುಜರಾತ್ ಅಲ್ಲಿ, ನಾಗೇಶ್ವರ್ ಗುಜರಾತ್ ಅಲ್ಲಿ. ನೋಡಿ, ಹಾಗಾಗಿ ಗುಜರಾತ್ ಪ್ರಾಂತ್ಯದಲ್ಲಿ ಕಂಬತ್ ಕಾರಿಯ ಉದ್ದಕ್ಕೂ ಕೂಡ ಅನೇಕ ಬಂದರು ಪಟ್ಟಣಗಳನ್ನ ನಾವು ನೋಡ್ತೀವಿ. ನಮ್ಗೆ ಬಂದರು ಪಟ್ಟಣಗಳು ಅಂದ್ರೆ ಕೇವಲ ಒಂದು ಪಟ್ಟಣವನ್ನ ಅಷ್ಟೇ ಯಾವಾಗಲೂ ಕಲಿತಾ ಇದ್ವಿ, ಯಾವುದು ಲೋಥಲ್ ಒಂದನ್ನೇ ಕಲಿತಾ ಇದ್ವಿ. ಲೋಥಲ್ ಜೊತೆಗೂ ಕೂಡ ನೀವು ಕೊಂಟಾಸಿ, ದೊಲವೀರ, ಸುರ್ಕೊಟಡ, ಅದಾದ್ಮೇಲೆ ಕೆಂದಕೇರ, ಪ್ರಭಾಸ್, ಕೆಂಜೆಸ್ಟಾರ್, ನಾಗೇಶ್ವರ್ ಇವೆಲ್ಲವೂ ಕೂಡ ನಮಗೆ ಬಂದರು ಪಟ್ಟಣಗಳಾಗಿ ಸಿಗ್ತಕ್ಕಂಥ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥವು ಅಂತ ಕೂಡ ನಾವು ಹೇಳ್ಬೋದು. ಸೊ ಬನ್ನಿ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಈ ರೀತಿ ಇದೆ ನೋಡಿ. ಈ ಕೆಳಗಿನ ಯಾವ ನಿವೇಶನಗಳ ಹರಪ್ಪ ಅವಧಿಯ ನೇಗಿಲಿನ ಗುಳದ ಗುರುತುಗಳಿದ್ದವು ಅಂತ 2014ರಲ್ಲಿ ಕೇಳಿದ್ದಾರೆ. ನೇಗಿಲ ಗುಳದ ಗುರುತುಗಳು ಎಲ್ಲೆಲ್ಲಿ ಸಿಕ್ತು ಅಂತ. ಒಂದು ಮೊಹೆಂಜೋದಾರೋ, ಕಾಲಿಬಂಗನ್, ಲೋಥಲ್, ಬನವಲಿ, ಚನ್ನುದಾರೋ ಅಂತ 5 ಪ್ಲೇಸ್ ಕೊಡ್ಲಾಗಿತ್ತು. ಅದರಲ್ಲಿ ನಿಮ್ಗೆ ಇಂಪಾರ್ಟೆಂಟ್ ಆಗಿ ಬರ್ತಕ್ಕಂಥದ್ದು ಒಂದು ಬನವಲಿ ಪ್ರಾಂತ್ಯದಲ್ಲಿ ಸಿಕ್ಕಿರ್ತಕ್ಕಂಥದ್ದು, ಮತ್ತೊಂದು ಕಾಲಿಬಂಗನ್ನಲ್ಲಿ ಸಿಕ್ಕಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ 2 ಪ್ರದೇಶಗಳ ಬಗ್ಗೆ ಇಲ್ಲಿ ನಮ್ಗದು ಉಲ್ಲೇಖ ಇದೆ. ನೋಡಿ, ಕಾಲಿಬಂಗನ್ ಬಂದಾಗ ನಿಮ್ಗೆ ಗೊತ್ತಾಗುತ್ತೆ, ಕಾಲಿಬಂಗನ್ ಅಂತಂದ್ರೆ ಕಪ್ಪಾದ ಬಳೆಗಳು ಅನ್ನುವ ಅರ್ಥ ಕೊಡ್ತಕ್ಕಂಥದ್ದು. ರಾಜಸ್ಥಾನದ ಬಿಕನೇರ್ನ ಗಾಕ್ರಾ ಹಾಕ್ರಾ ನದಿ ದಡದಲ್ಲಿತ್ತು ಅಂತೇಳಿ. ಆರಂಭಿಕ ಹರಪ್ಪ ಕಾಲಕ್ಕೆ ಸಂಬಂಧಪಟ್ಟಂತ ಅನೇಕ ಉದಾಹರಣೆಗಳನ್ನ ಈ ಪ್ರದೇಶ ನಮ್ಗೆ ಕೊಟ್ಟಿದೆ. ಸಮಾಂತರ ಚತುರ್ಭುಜ ಮಾದರಿಯ ನಗರ, ಇದು ನೆನ್ಪಿಟ್ಕೊಳ್ಳಿ, ಸಮಾಂತರ ಚತುರ್ಭುಜ ಮಾದರಿಯ ನಗರ ವ್ಯವಸ್ಥೆ ಇದಾಗಿತ್ತು ಅಂತ. ಇಲ್ಲಿ ನಮ್ಗೆ ಸಿಗೋದು ಅತ್ಯಂತ ಹಳೆಯ ಉಳಿಮೆ ಮಾಡಿದ ಪ್ರದೇಶದ ಗುರುತುಗಳು ಸಿಕ್ಕಿದ್ದೆ ಕಾಲಿಬಂಗನ್ನಲ್ಲಿ. ಇಲ್ಲಿ ಕೆಂಪು ಮತ್ತೆ ಕಪ್ಪು ಬಣ್ಣದ ಮಡಿಕೆಗಳ ಮೂಲ ಅಸ್ತಿತ್ವಗಳು ಸಿಕ್ಕಿದ್ದಿಲ್ಲೇನೆ. ಟೆರಕೋಟ ಮಾದರಿ, ತಾಮ್ರದ ಮಾದರಿಯ ಮಡಿಕೆಗಳು, ಅಲ್ಲಿ ಸಿಕ್ಕಂತ ಕೆಲವು ಆಟಿಕೆಗಳು, ಅಗ್ನಿ ಬಲಿಪೀಠಗಳು, ಮುದ್ರೆಯ ಬಳೆಗಳು, ಮುದ್ರೆಗಳು ಸಿಕ್ಕಿರ್ತಕ್ಕಂಥದ್ದು, ಬಳೆಗಳು ಮತ್ತೆ 34 ಸಮಾಧಿಗಳು ಕೂಡ ದೊರೆತಿದ್ದು ಕೂಡ ಕಾಲಿಬಂಗನ್ನಲ್ಲಿ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ನಿಮ್ಗೆ ಬನ್ವಲಿ ಇಂಪಾರ್ಟೆಂಟ್. ಬನ್ವಲಿ ಕೂಡ ಅಷ್ಟೇ, ಇದು ಹರಿಯಾಣದ ಫತೇಬಾದ್ ನಲ್ಲಿ ಸರಸ್ವತಿ ನದಿ ದಂಡೆ ತೀರ ಅಂತ ಕರಿತೀವಿ. ಸರಸ್ವತಿ ಎಡೆ ದಂಡೆ, ಸರಸ್ವತಿ ಇನ್ನು ರಿಸರ್ಚ್ ಅಲ್ಲಿ ನಡೀತಾ ಇದೆ, ನದಿ ಇತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ. ಬಟ್ ಆದ್ರೂ ಕೂಡ ಉಲ್ಲೇಖ ಇರೋದ್ರಿಂದ ಹೇಳ್ತಾರೆ ಫತೇಬಾದ್ ಸರಸ್ವತಿ ಎಡದಂಡೆ ಮೇಲಿತ್ತು. ಆರ್ ಬಿಸ್ತ್ ಅವರು ಇದನ್ನ ಉತ್ಖನನ ಮಾಡ್ತಾರೆ 1974 ಅಲ್ಲಿ. ಬಟ್ ಇಲ್ಲೂ ಕೂಡ ನೇಗಿಲು, ಹೂದಾನಿಗಳು, ಜಾಡಿಗಳು, ಚೌಕಾಕಾರದ ಕೋಟೆಗಳು, ಚಿನ್ನದ ಮಣಿಗಳು, ಲ್ಯಾಪಿಸ್ ಲೆಜುಲಿ ಅಂತಕ್ಕಂತಹ ಮಣಿಗಳು, ಅಗ್ನಿ ಬಲಿಪೀಠಗಳು, ಮೀನು, ನಕ್ಷತ್ರ, ಹೂಗಳು, ನವಿಲಿನ ಚಿತ್ರಗಳು, ಯೂನಿಕಾರ್ನ್, ಐಬೆಕ್ಸು, ಖಡ್ಗಾಮೃಗ, ಮಾತೃದೇವತೆಯ ಮುದ್ರೆಗಳು ಇಲ್ಲಿ ದೊರೆತಿರೋದ್ರಿಂದಾಗಿ Banawali is a important place ಆಗಿ ನಮ್ಗೆ ಸಿಗತ್ತೆ. ಸೊ ಇದು ಕೂಡ ಇಂಪಾರ್ಟೆಂಟ್. ನೆಕ್ಸ್ಟ್ ಬರೋಣ. ಇನ್ನು 2017ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. 14 ಬಿಟ್ರೆ ನಮ್ಗೆ 3 ವರ್ಷ ಮಧ್ಯದಲ್ಲಿ ಈ ಪ್ರಶ್ನೆಗಳು ಬಂದಿಲ್ಲ. 17ರಲ್ಲಿ ಈ ಪ್ರಶ್ನೆ ಕೇಳಿದಾರೆ ನೋಡಿ. ಸಿಂಧೂ ಕೊಳ್ಳದ ಅಭಿವೃದ್ಧಿ ಹೊಂದಿದ ನೀರಾವರಿ ನಿರ್ವಹಣೆ ಪದ್ಧತಿಯ ನಿವೇಶನದ ಈ ನಿವೇಶನದಲ್ಲಿ ಕಂಡು ಬಂತು ಅಂತ. ಯಾವ ಸೈಟ್ ಅಲ್ಲಿ ನಮ್ಗೆ ಇಂಪಾರ್ಟೆಂಟ್ ಆಗಿ ಅಡ್ವಾನ್ಸ್ಡ್ ಸಿಸ್ಟಮ್ ಆಫ್ ವಾಟರ್ ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟಂಗೆ ಇಲ್ಲಿ ಎಲ್ಲಿ ಸಿಕ್ತು ಅಂತ. ಲೋತಲ್ಲು, ಕಾಲಿಬಂಗನ್, ದೊಲವೀರ, ಮೊಹಿಂಜೋದಾರೋ ಕೊಟ್ರೆ ದೊಲವೀರದಲ್ಲಿ ಅಚ್ಚುಕಟ್ಟಾಗಿರ್ತಕ್ಕಂತಹ ಒಂದು ಏನ್ ಸಿಕ್ತು ನಮ್ಗೆ, ಈ ಪ್ರದೇಶಗಳ ವ್ಯಾಪ್ತಿಯ ನೀರಿನ ವ್ಯವಸ್ಥೆ ಸಿಕ್ತು. ಎಲ್ಲಿ ಬರುತ್ತೆ ಧೋಲಾವೀರ? ಗುಜರಾತ್ನ ಕಚ್ನಲ್ಲಿ ಖಾದಿರ್ ಬೆಟ್ ಅಂತಕ್ಕಂಥ ದ್ವೀಪ ಸರಣಿಗಳಲ್ಲಿ ಈ ಪ್ರದೇಶ ಸಿಗತ್ತೆ. 62ರಲ್ಲಿ ಜೋಶಿ ಅವರು ಮತ್ತೆ 90ರಿಂದ 2005ರಲ್ಲಿ ಬಿಸ್ತ್ ಅವರು ಇದನ್ನ ಉತ್ಖನನ ಮಾಡ್ತಾರೆ. ಇಲ್ಲಿ ಇಂಪಾರ್ಟೆಂಟ್ ಯಾಕೆ ಧೋಲಾವೀರ ಮಾತಾಡ್ತೀವಿ ಅಂತಂದ್ರೆ, ಇಲ್ಲಿ 16 ಬೃಹತ್ ಜಲಾಶಯಗಳನ್ನ ಕಟ್ಟಿದ ಒಂದಿಷ್ಟು ಗುರುತುಗಳು ನಮ್ಗೆ ಸಿಗ್ತಾ ಹೋಗುತ್ತೆ. ಅತ್ಯುತ್ತಮ ನೀರಾವರಿ ನಿರ್ವಹಣೆ ಮಾಡ್ತಕ್ಕಂಥ ಕಲ್ಲಿನಿಂದ ಕಟ್ಟಿದ ಜಲದುರ್ಗ ವ್ಯವಸ್ಥೆಗಳು ಕೂಡ ನಮ್ಗೆ ಧೋಲಾವೀರದಲ್ಲಿ ಸಿಕ್ಕಿರೋದು. ಮತ್ತೆ ಆ ಸಮಾಧಿಯ ಸ್ಥಳಗಳಿದೆ, ಕಪ್ಪು ಮತ್ತೆ ಕೆಂಪು ಬಣ್ಣದ ಪಾತ್ರೆಗಳು ಸಿಕ್ಕಿರ್ತಕ್ಕಂಥದ್ದು. 3 ಮೀಟರ್ ಉದ್ದದ ಸಿಂಧು ಲಿಪಿಯನ್ನ ಹೊಂದಿರತಕ್ಕಂತಹ ಬೋರ್ಡ್ಗಳು ಸಿಕ್ಕಿರೋದು ಇಲ್ಲೇನೆ. ಕಂಚಿನ ಸುತ್ತಿಗೆ ಮತ್ತೆ ಕಂಚಿನ ಕನ್ನಡಿ, ಚಿನ್ನದ ಕಿವಿಯೋಲೆ, ಚಿಪ್ಪಿನ ಬಳೆಗಳು ಮತ್ತೆ ರಂಧ್ರವಿರುವ ಜಾಡಿಗಳು, ರುಬ್ಬುವ ಕಲ್ಲುಗಳು ಇದೆಲ್ಲ ಸಿಕ್ಕಿದೆ. 2021ರಲ್ಲಿ ಇದನ್ನ ವಿಶ್ವ ಪಾರಂಪರಿಕ ತಾಣವನ್ನಾಗಿ ಧೋಲಾವೀರವನ್ನ ಘೋಷಣೆ ಕೂಡ ಮಾಡಲಾಗಿದೆ. ಇದಿಷ್ಟು ನಿಮ್ಗೆ ಧೋಲಾವೀರದ ಬಗ್ಗೆ ಸಿಕ್ಕಿರ್ತಕ್ಕಂಥ ಇಂಪಾರ್ಟೆಂಟ್ ಮಾಹಿತಿ ಹೇಳ್ತಾನೆ. ಹಂಗಾಗಿ the best advanced water management ಯಾವುದು ಅಂತಂದ್ರೆ ಅದು ಧೋಲಾವೀರದ ಬಗ್ಗೆ ಮಾತಾಡ್ತೀವಿ. ನೆಕ್ಸ್ಟ್ ಬೇಡ, ಮುಂದಿನ ಪ್ರಶ್ನೆ ಕೊಟ್ಟಿದ್ದಾರೆ ನೋಡಿ. ಈ ತರದ್ದು ಒಂದು ಪ್ರಶ್ನೆ ಬಂದಿತ್ತು 2017ರಲ್ಲಿ ಕೊಟ್ಟಿರ್ತಕ್ಕಂಥ ಮತ್ತೊಂದು ಪ್ರಶ್ನೆ ಇದು ನೋಡಿ. ಧೋಲಾವೀರ, ಕಾಲಿಬಂಗನ್, ಬನವಲಿ, ಜುನೈವಾಲಾ ಏನು ಕೋರಿಸ್ಬೇಕು? ಕೊಟ್ಟಿರುವ ಸಂಕೇತಗಳಿಗೆ ಹೋಲಿಸ್ಬೇಕು. ಇವು ಎಲ್ಲೆಲ್ಲಿ ಕಂಡು ಬರ್ತವೆ ಅಂತ ರಾಜಸ್ಥಾನ್, ಗುಜರಾತ್, ಬಹಾವಲ್ಪುರ, ಹರಿಯಾಣ. ಇದಕ್ಕೆ ಹೊಂದಿಸಿ ಬರೆಯಿರಿ ಅಂತ ಕೂಡ ಕೇಳಿದ್ರು. ಸೊ ಇಂಪಾರ್ಟೆಂಟ್ ನಿಮ್ಗೆ ಗೊತ್ತಿದೆ ಧೋಲಾವೀರ ಈಗ ತಾನೇ ನಾವು ಮಾತಾಡ್ದಂಗೆ ಇದು ಗುಜರಾತ್ ಅಲ್ಲಿ ಬರ್ತಕ್ಕಂಥ ಪ್ರಮುಖವಾದ ವಲಯ ಧೋಲಾವೀರ. ಇನ್ನು ಕಾಲಿಬಂಗನ್ ಕೂಡ ಮಾತಾಡಿದ್ವಿ, ಇದು ರಾಜಸ್ಥಾನ್ಗೆ ಬರ್ತಕ್ಕಂಥದ್ದು. ಬನವಲಿ ಹರಿಯಾಣದಲ್ಲಿ ಬರುತ್ತೆ. ಜವೈವಾಲ ಇದು ಬಹಾವಲ್ಪುರದಲ್ಲಿ ಬರ್ತಕ್ಕಂಥದ್ದು. ಇದು ನಿಮ್ಗೆ ಇಂಪಾರ್ಟೆಂಟ್ ಆಗಿ ಈ ಆಪ್ಷನ್ಸ್ ಕೂಡ ನಮ್ಗೆ ಸಿಗತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ ಕೆಲವು ಪ್ರದೇಶಗಳನ್ನ ನಿಮ್ಗೆ ಯಾವಾಗೂ ಕೇಳ್ತಾ ಇರ್ತಾನೆ, ಕೇಳ್ತಾ ಇರೋ ಪ್ರದೇಶಗಳ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ, ಯಾವ್ಯಾವ ಸ್ಟೇಟಿಗೆ ಬರ್ತದೆ ಅಂತೇಳಿ. ನೋಡಿ, ಆಲಂಗೀರ್ಪುರ ಬರೋದು ಉತ್ತರ ಪ್ರದೇಶ, ಮೇರತಿಗೆ ಬರತಕ್ಕಂಥದ್ದು. ಇದು ಸಿಂಧು ಬಯಲಿನ ನಾಗರಿಕತೆಯಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿ ನಾವು ಗುರುತಿಸ್ತಕ್ಕಂತಹ ಒಂದು ಪೂರ್ವದ ತುದಿ ಅಂತ ಕೂಡ ಕರೀತಾರೆ. ಆಲಂಗೀರ್ಪುರು ಇದು ಪೂರ್ವದ ತುದಿ ಅಂತ ಕರಿತೀವಿ. ಆಮೇಲೆ ಜಮ್ಮು ಕಾಶ್ಮೀರದ ಮಾಂಡ್ ಅಥವಾ ಮೂಂಡಾ ಅಂತ ಏನ್ ಕರಿತೀವಿ ಅದನ್ನ ನಾವು ಉತ್ತರದ ತುದಿ ಅಂತ ಕೂಡ ಕರಿತೀವಿ. ಇನ್ನು ದಕ್ಷಿಣದ ತುದಿ ಅಂತಂದ್ರೆ ದೈಮಾಬಾದ್ ಬರುತ್ತೆ ಮಹಾರಾಷ್ಟ್ರದಲ್ಲಿ, ಇದನ್ನ ದಕ್ಷಿಣ ತುದಿ ಅಂತ ಕರಿತೀವಿ. ಇನ್ನು ಸುತ್ತ ಚೆಂಡೂರು ಬಲೂಚಿಸ್ತಾನ್ ಭಾಗದಲ್ಲಿ ಬರ್ತದೆ. ಇಷ್ಟು ಪ್ರಾಪ್ತಿಯಲ್ಲಿ ಕೂಡ ಹರಪ್ಪ ನಾಗರಿಕತೆಯ ಒಂದು ಕುರುಹುಗಳು ಸಿಕ್ಕಿದ್ರಿಂದಾಗಿ ಅತ್ಯಂತ ಪೂರ್ವದ ತುದಿಯನ್ನಾಗಿ ಮತ್ತು ಅತ್ಯಂತ ಪಶ್ಚಿಮದ ತುದಿಯನ್ನಾಗಿ ಗುರುತಿಸುವಾಗ ಬಲೂಚಿಸ್ತಾನಿಂದ ಹಿಡಿದು ಭಾರತದ ಉತ್ತರ ಪ್ರದೇಶದವರೆಗೆ ಇದು ಪೂರ್ವ ಪಶ್ಚಿಮವಾಗಿ ಮತ್ತೆ ಜಮ್ಮುವಿನ ಮಾಂಡು ಇಂದ ದಕ್ಷಿಣದ ದೈಮಾಬಾದ್, ಮಹಾರಾಷ್ಟ್ರದ ದೈಮಾಬಾದ್ ವರೆಗೆ ವಿಸ್ತಾರ ಹೊಂದಿರತಕ್ಕಂಥದ್ದು ಇಲ್ಲಿ ಕಂಡು ಬರ್ತದೆ. ಇನ್ನು ಬರ್ಗಾಂವ್ ಬರ್ತಕ್ಕಂಥದ್ದು ಉತ್ತರ ಪ್ರದೇಶದಲ್ಲಿ ಸರಹಾನ್ಪುರದಲ್ಲಿ ಇತ್ತೀಚೆಗೆ ಗುರುತು ಮಾಡಿದ್ರು. ಮುಂಡಿ ಉತ್ತರ ಪ್ರದೇಶ ಮುಜಾಫರ್ ನಗರದಲ್ಲಿ ಕೂಡ ಇದೆ. ಹಾಗೇನೆ ಸನೌಲಿ ಬರುತ್ತೆ, ಬಾಗ್ಪತ್ ಜಿಲ್ಲೆ ಉತ್ತರ ಪ್ರದೇಶ. ಉತ್ತರ ಪ್ರದೇಶದಲ್ಲಿ ಮೂರು ಸ್ಥಳಗಳು ಕೂಡ ನೀವು ನೆನ್ಪಿಟ್ಕೋಬೇಕು. ಒಂದು ಆಲಂಗೀರ್ಪುರ ತುದಿ, ಅದ್ ಬಿಟ್ರೆ ಬರ್ಗಾಂವ್, ಮುಂಡಿ ಮತ್ತೆ ಸನೌಲಿ ಕೂಡ ಬರ್ತವೆ. ಇನ್ನು ದೈಮಾಬಾದ್ ಮಹಾರಾಷ್ಟ್ರ ಸುತ್ತ ಚೆಂಡೂರು ಇದು ಬಂದ್ರೆ ನೆಕ್ಸ್ಟ್ ನೋಡಿ ರಂಗಪುರ. ನಿಮ್ಗೆ ಗುಜರಾತಿಗೆ ಸಂಬಂಧಪಟ್ಟಂಗೆ ಅವನ್ ಪ್ರಶ್ನೆಗಳನ್ನ ಕೇಳ್ಬೋದು. ಆದ್ರೆ ಪ್ರಶ್ನೆಗಳಿಗೆ ಕೇಳುವಾಗ ನೆನ್ಪಿಟ್ಕೊಳ್ಳಿ, ಬಹಳ ಸರಿ ಕನ್ಫ್ಯೂಸ್ ಆಗ್ಬಿಡ್ತೀರಾ. ರಂಗ್ಪುರ ಮತ್ತೆ ಲೋಥಲ್ ಬರೋದು ಅಹಮದಾಬಾದ್ ಗುಜರಾತ್ ಅಲ್ಲಿ. ರೋಡ್ಸ್ಡಿ ಮತ್ತೆ ಕೊಂಟಾಸಿ ಬರೋದು ಗುಜರಾತ್ನ ರಾಜ್ಕೋಟ್ ಭಾಗದಲ್ಲಿ. ಇನ್ನು ಬಾಬರ್ಕೋಟ್ ಬರೋದು ಗುಜರಾತ್ನ ಸೌರಾಷ್ಟ್ರದಲ್ಲಿ. ಬೆಟ್ಟ ದ್ವಾರಕ ಬರ್ತಕ್ಕಂಥದ್ದು ಗುಜರಾತ್ನ ದೇವಭೂಮಿಯಲ್ಲಿ. ಭಗತ್ರಾವ್ ಬರೋದು ಗುಜರಾತ್ನ ಬರೂಚಲ್ಲಿ. ನಖ್ರಾನು, ನಾಗೇಶ್ವರ, ದೋಲವೀರ, ಸುರ್ಕೊಟ್ಟಾಡ ಇದು ಕೂಡ ಬರೋದು ಗುಜರಾತ್ ಅಲ್ಲಿ. ಕಂಚೇತರ್ ಬರುತ್ತೆ ಗಿರ್ ಸೋಮನಾಥ್ ವಲಯ ಸೂರತ್ ಗುಜರಾತ್ ಅಲ್ಲಿ. ಲೋಟೇಶ್ವರ ಬರೋದು ಗುಜರಾತ್ನ ಪಟಾಣಲ್ಲಿ. ನೋಡಿ, ಗುಜರಾತ್ ಅಲ್ಲಿ ಬರ್ತಕ್ಕಂಥ ಇಷ್ಟು ಸ್ಥಳಗಳನ್ನ ಸರಿಯಾಗಿ ನೆನ್ಪಿಟ್ಕೋಬೇಕು. ಒಂದು ರಂಗ್ಪುರ, ಲೋತಲ್ಲು, ರೋಜ್ಡಿ, ಕೊಂಟಾಸಿ, ಬಾಬರ್ಕೋಟ್, ಬೆಟ್ಟ ದ್ವಾರಕ, ಬಾಗತ್ರಾವ್, ನಖ್ರಾನ್, ಕಂಚೇತ್ವರ್, ಲೋಟೇಶ್ವರ, ಹಾಗೆ ನಾಗೇಶ್ವರ, ದೊಲವೀರ, ಸುರ್ಕೊಟ್ಟೋಡ ಇವೆಲ್ಲ ಗುಜರಾತ್ ಅಲ್ಲಿ ಬರ್ತಕ್ಕಂಥ ಅತ್ಯಂತ ಪ್ರಮುಖವಾಗಿರ್ತಕ್ಕಂತಹ ಸ್ಥಳಗಳು. ಇವಿಷ್ಟು ಗುಜರಾತ್ಗೆ ಸೇರಿರ್ತಕ್ಕಂಥ ಪ್ರದೇಶಗಳನ್ನು ನಾವು ಇಲ್ಲಿ ಹೇಳ್ತೀವಿ. ಗುಜರಾತ್ ಬಿಟ್ರೆ ನಮ್ಗೆ ನೆಕ್ಸ್ಟ್ UP, Gujarat ಬಿಟ್ರೆ ನಮ್ಗೆ ಬರ್ತಕ್ಕಂಥದ್ದು ನೆಕ್ಸ್ಟ್ ಹರಿಯಾಣ ಭಾಗಕ್ಕೆ ಇಲ್ಲಿ ಕೇಳ್ತಾನೆ. ಓಕೆ, ಇದು ಹರಿಯಾಣ ಭಾಗದಲ್ಲಿ ನಿಮಗೆ ಬಂದ್ರೆ ಹರಿಯಾಣದಲ್ಲಿ ಒಂದು ಬನವಲಿ, ಬಿರಾನ್ ಬರುತ್ತೆ, ಕುನಾಲ್ ಬರುತ್ತೆ, ಫರ್ಮಾನ್ ಬರುತ್ತೆ, ಹಿಸ್ಸಾರ್, ಬಾಲು ಮತ್ತೆ ಸಿಸ್ವಾಲ್ ಮತ್ತೆ ರಾಖಿಘರಿ ಬರುತ್ತೆ. ಇವಿಷ್ಟು ಕೂಡ ನಮ್ಗೆ ಹರಿಯಾಣದಲ್ಲಿ ಬರ್ತಕ್ಕಂತಹ ಒಂದು ಪ್ರಮುಖವಾಗಿರ್ತಕ್ಕಂಥ ಸ್ಥಳಗಳು. ಹರಿಯಾಣದಲ್ಲಿ ಯಾವ್ಯಾವು ಅಂತಂದ್ರೆ ಇದಿಷ್ಟು ನೀವು ನೆನ್ಪಿಟ್ಕೋಬೇಕು. ಬನವಲಿ, ರಾಖಿಗರಿ ಬಹಳ ಸರಿ ಕೇಳ್ತಾ ಇರ್ತಾನೆ, ಬನವಲಿ, ರಾಖಿಗರಿ. ಇನ್ನು ಬಿರಾನು, ಕುನಾಲು, ಫೆರ್ಮಾನು, ಹಿಸ್ಸಾರು, ಬಾಲು ಮತ್ತೆ ಸಿಸ್ವಾಲ್ ಹಾಗೆ ರಾಖಿಗರಿಗಳು ಕೂಡ ನಮ್ಗೆ ಇಲ್ಲಿ ಹರಿಯಾಣದಲ್ಲಿ ಬರುತ್ತೆ. ಇನ್ನು ರಾಜಸ್ಥಾನಕ್ಕೆ ಬಂತಂದ್ರೆ ಕಾಲಿಬಂಗನ್ನು ಅಂಡ್ ಬರೋರ್ ಅಂತ ಕರಿತೀವಿ. ಅದು ಕಾಲಿಬಂಗನ್ ಮತ್ತೆ ಬರೋರ್ಗಳು ಬರ್ತವೆ. ಇನ್ನು ಪಂಜಾಬ್ ಭಾಗ ಬಂದ್ರೆ ಘನೇರಿವಾಲಾ, ರೂಪರ್. ರೂಪರ್ ಬಹಳ ಸರಿ ಎಕ್ಸಾಮ್ ಕೇಳ್ತಾ ಇರ್ತಾನೆ. ರೂಪರ್ ಕೂಡ ನಿಮ್ಗೆ ಪಂಜಾಬ್ ಭಾಗಕ್ಕೆ ಸಿಗ್ತದೆ. ಈಗ ನಿಮ್ಗೆ ಸ್ಟೇಟ್ ವೈಸ್ ಇದನ್ನ ಡಿವೈಡ್ ಮಾಡ್ಕೊಡ್ತಾ ಇದೀನಿ ನೋಡಿ. ಹಿಂಗೇನೆ ನಮ್ಗೆ ಪಾಕಿಸ್ತಾನಕ್ಕೆ ಬಂದ್ರೆ ಹರಪ್ಪ ಪಾಕಿಸ್ತಾನ್ ಪಂಜಾಬ್ ಭಾಗ ಬರುತ್ತೆ.
ಅಲ್ಲಾದೀನೋ ಕರಾಚಿ ಭಾಗಕ್ಕೆ ಬರುತ್ತೆ. ಇನ್ನು ಕೋಟ್ವಾಲಾ ಇದು ಬಲೂಚಿಸ್ತಾನದಲ್ಲಿ ಬರುತ್ತೆ. ಕೋಟ್ವಾಲಾ ಇದು ಬಲೂಚಿಸ್ತಾನ್ ಪಾಕಿಸ್ತಾನದ ಭಾಗನೇ. ಕೋಟ್ವಾಲಾ ಲಾಸ್ಟ್ ಎಲ್ಲ ಬಲೂಚಿಸ್ತಾನ್. ಮೆಹರ್ಗಢ ಬರುತ್ತೆ, ಇದು ಕಚ್ ಬಲೂಚಿಸ್ತಾನಕ್ಕೆ. ಸುಕ್ತಾ ಕೋಹಾ ಮಕ್ರಾನ್ ಬಲೂಚಿಸ್ತಾನಕ್ಕೂ ಕೂಡ ಇದು ಬರುತ್ತೆ. ಅದಾದ್ಮೇಲೆ ನಮ್ಗೆ ಮೊಹೆಂಜೋದಾರೋ, ಲರ್ಖಾನ ಸಿಂಧ್ ಪ್ರಾಂತ್ಯಕ್ಕೆ ಬರೋ ಯಾವ್ಯಾವು ಅಂದ್ರೆ ಮೊಹೆಂಜೋದಾರೋ, ಹಾಗೇನೆ ಆಂಬ್ರಿ, ಚಾನ್ನುದಾರೋ, ಕೋಟ್ ಡಿಜೆ ಅಂತ ಕರಿತೀವಿ. ಇವು ಇಂಪಾರ್ಟೆಂಟ್ ನಿಮ್ಗೆ. ಆಂಬ್ರಿ ಕೇಳಿದರೆ ಚಾನ್ನುದಾರೋ, ಕೋಟ್ ಡಿಜಿ, ಮೊಹೆಂಜೋದಾರೋ ಇಂಪಾರ್ಟೆಂಟ್ ಆಗಿ ಸಿಂಧ್ ಪ್ರಾಂತ್ಯದ ಈ ನಾಲ್ಕು ಪ್ರಾಂತ್ಯಗಳ ಬಗ್ಗೆ ಕೂಡ ನಿಮ್ಗೆ ಪ್ರಶ್ನೆಗಳು ಇರ್ತವೆ, ಮರಿಬೇಡಿ. ಇದನ್ನು ಕೂಡ ನೀವು ಚೆನ್ನಾಗಿ ನೋಡ್ಕೊಳ್ಬೇಕಾಗತ್ತೆ. ಸೊ ನೆಕ್ಸ್ಟ್ ಬರೋಣ, ಮುಂದಿನ ಪ್ರಶ್ನೆ ಏನ್ ಕೇಳಿದ್ರು ಅಂತೇಳಿ 2020ರಲ್ಲಿ ಒಂದು ಪ್ರಶ್ನೆ ಕೇಳಿದಾರೆ ನೋಡಿ. ಅತಿ ದೊಡ್ಡ ಹರಪ್ಪನ್ ಶಾಸನ ಯಾವ ಪ್ರದೇಶದಲ್ಲಿ ಕಂಡು ಬಂತೇಳಿ. ಹರಪ್ಪನ್ ಶಾಸನ ನಿಮ್ಗೆ ಗೊತ್ತಲ್ಲ, ಚಿತ್ರಾಕಾರಗಳನ್ನು ಹೊಂದಿರತಕ್ಕಂತಹ ಒಂದು ದೊಡ್ಡದು ಧೊಲವೀರಾದಲ್ಲಿ ಈ ನೇಮ್ ಪ್ಲೇಟ್ ಬೋರ್ಡ್ ಕಂಡಿರೋದು ಈಗ ತಾನೇ ನಿಮ್ಗೆ ಹೇಳಿದೀನಿ. ಇನ್ ನೆಕ್ಸ್ಟ್ ನಮ್ಗೆ ಇಲ್ಲಿ ಬರುತ್ತೆ ಹರಪ್ಪದ ಕೃಷಿ ವ್ಯವಸ್ಥೆ ಬಗ್ಗೆ ಒಂದಿಷ್ಟು ವಿಚಾರ ಅವಾಗ ಅವಾಗ ಸೌಂಡ್ ಮಾಡ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಹರಪ್ಪದ ಕೃಷಿ ವ್ಯವಸ್ಥೆ ಏನ್ ಇಂಪಾರ್ಟೆಂಟ್ ನೆನ್ಪಿಟ್ಕೋಬೇಕು? ಇಲ್ಲಿ ರಬಿ ಕಾಲದ ಬೆಳೆಗಳನ್ನು ಬೆಳೀತಾ ಇದ್ದಾರೆ, ಖಾರಿಫ್ ಕಾಲದ ಬೆಳೆಗಳನ್ನು ಕೂಡ ಬೆಳೀತಾ ಇದ್ದಾರೆ. ಖಾರಿಫ್ ಅಂತಂದ್ರೆ ಅಲ್ಲಿ ಅವ್ರಿಗೆ ಮಳೆಗಾಲದ ಸಮಯ, ರಬಿ ಮತ್ತೆ ಹಿಂಗಾರಿನ ಬೇಸಾಯ. ಹಿಂಗಾರಿನ ಬೇಸಾಯದಲ್ಲಿ ನಿಮ್ಗೆ ಪಂಜಾಬ್ ಪ್ರಾಂತ್ಯಗಳಲ್ಲಿ ಬೆಳೆಯುವಂತ ಗೋಧಿ ಮತ್ತೆ ಬಾರ್ಲಿ ಬೆಳೀತಾರೆ. ಖಾರಿಫ್ ಅಲ್ಲಿ ನೋಡಿ ಎಳ್ಳು, ಸಾಸಿವೆ, ಹತ್ತಿ, ಖರ್ಜೂರ, ದ್ವಿದಳ ಧಾನ್ಯಗಳನ್ನು ಬೆಳೆದಿರೋದು ಇದೆ. ಎಲ್ಲೆಲ್ಲಿ ಏನೇನು ಹೇಳ್ತಾರೆ ನೋಡಿ, ಲೋಥಲ್ ಮತ್ತೆ ರಂಗ್ಪುರ ಬಂದ್ರೆ ಭತ್ತದ ಹೊಟ್ಟು ದೊರೆತಿರ್ತಕ್ಕಂಥ ಪ್ರದೇಶಗಳಿದೆ. ಬಲಾಥಲ್ ಅನ್ನೋ ಪ್ರದೇಶದಲ್ಲಿ ದ್ವಿದಳ ಧಾನ್ಯಗಳಲ್ಲಿ ಹೆಸರುಕಾಳು, ಹುರುಳಿ, ಉದ್ದು ಕಂಡು ಬಂದಿರೋದು. ಎಕ್ಸ್ಪೆಷಲಿ ಅವರೆಕಾಳಿನ ಮಾದರಿಗಳು ಹರಪ್ಪದಲ್ಲಿ ಕೂಡ ದೊರೆತಿರೋದಿದೆ. ಚನ್ನುದಾರೋ ಮತ್ತೆ ಸುರ್ಕೊಟಡದಲ್ಲಿ ಸಾಸಿವೆ ಸಿಕ್ಕಿರೋದು. ಹತ್ತಿಯನ್ನ ಸಿಂಧ್ ಕಣಿವೆಯ ಹತ್ತಿಯ ತವರು ಅಂತನೂ ಕೂಡ ಕರೀತಾರೆ, ಸಿಂಧ್ ಕಣಿವೆ ಪ್ರಾಂತ್ಯದಲ್ಲಿ ಅದು ಸಿಕ್ಕಿರೋದು. ಇನ್ನು ಹಲಸಿನ ಹಣ್ಣಿನ ಒಂದು ಉಲ್ಲೇಖ ಆಗಿರೋದು ಮೆಹರ್ಗಢ ಪ್ರಾಂತ್ಯದಲ್ಲಿ ಹಲಸಿನ ಹಣ್ಣು ಒಂದು ವಿಚಾರಗಳು. ಖರ್ಜೂರ ನೌಶಾರೋ ಮತ್ತೆ ಮೊಹೆಂಜೋದಾರದಲ್ಲಿ ಸಿಕ್ಕಿರೋದು. ದ್ರಾಕ್ಷಿ ಮೆಹರ್ಗಢ ಮತ್ತೆ ನೌಶಾರೋದಲ್ಲಿ. ನೇಗಿಲಿನ ಭಾಗಗಳು ಕಾಲಿಬಂಗನ್ ಮತ್ತೆ ಬನವಲಿ, ಇತ್ತೀಚೆಗೆ ಮೊಹೆಂಜೋದಾರೋ ಕೂಡ ಅದಕ್ಕೆ ಸೇರಿಸ್ತಾ ಇದ್ದಾರೆ, ಇನ್ನು ಸೇರ್ಪಡೆ ಆಗಿಲ್ಲ, ಅದು ಕೆಲವು ಕಡೆ ಇದೆ ಅದು. ಇನ್ನು ಕಂಚಿನ ಬಂಡಿಗಳು ಅಂತ ಬಂದ್ರೆ ಹರಪ್ಪ ಮತ್ತೆ ಚಾನ್ನುದಾರೋದಲ್ಲಿ. ಜೋಲಿ ಚೆಂಡುಗಳು ಅಂದ್ರೆ ಪ್ರಾಣಿಗಳನ್ನ ಎದುರಿಸ್ಲಿಕ್ಕೆ ಹಿಂಗೆ ತಿರುಗಿಸಿ ಹೊಡಿತಿದ್ರಲ್ಲ, ಆ ತರದ ಅನೇಕ ಜೋಲಿ ಬಂಡಿಗಳು ಕೂಡ ಸಿಕ್ಕಿರೋದು. ಆದ್ರೆ ಎಕ್ಸ್ಪೆಷಲಿ ನೆನ್ಪಿಟ್ಕೊಳ್ಳಿ, ಕೃಷಿಗೆ ಇವರು ಅವಲಂಬನೆ ಆಗಿದ್ದು ನದಿಗಳು ತುಂಬಿ ಹರಿಯುವ ಸಂದರ್ಭದಲ್ಲಿ ಕಾಲುವೆಗಳಿಗೆ ಹಾಯಿಸ್ಕೊಂಡು ಇವರು ಬೇಸಾಯವನ್ನ ಮಾಡ್ತಾ ಇದ್ರು. ಹಂಗಾಗಿ ಕೃಷಿಗೆ, ನೀರಾವರಿ ಕೃಷಿಗಾಗಿ ಇವರು ನಮ್ಗೆ ಕಾಲುವೆಗಳಿಗಿಂತ ಇಂಪಾರ್ಟೆಂಟ್ ನದಿ ಪ್ರವಾಹಗಳನ್ನ ಆಧರಿಸಿ ಇವರು ಕೃಷಿ ಬೆಳೆಗಳನ್ನು ಬೆಳೀತಾ ಇದ್ರು. ಅದು ಕೂಡ ನಿಮ್ಗೆ ನೆನಪಿರ್ಲಿ. ಓಕೆ, ಸೊ ನೆಕ್ಸ್ಟ್ ಬರೋಣ. ಮುಂದಿನ ಮತ್ತೊಂದು ಪ್ರಶ್ನೆ ಇದೆ, ಉತ್ಖನನಗಳು ಮತ್ತೆ ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ. ಮೊಹೆಂಜೊದಾರೋ, ಲೋಥಲ್ಲು, ಬ್ರಹ್ಮಗಿರಿ, ಹರಪ್ಪ. 2013ರಲ್ಲಿ ಈ ಪ್ರಶ್ನೆ ಕೇಳಲಾಗಿತ್ತು. ಬಟ್ 4 ಕೊಟ್ಟಿರೋ ಆಪ್ಷನ್ ಕೂಡ ಇದು ರಾಂಗ್ ಆಗೇ ಇತ್ತು.
ಕೊಟ್ಟಿರುವಂತಹ ಉತ್ಖನನಗಳು ಕಾಲಾನುಕ್ರಮದಲ್ಲಿ ಗಮನಿಸಿ. ಕೊಟ್ಟಿರೋ ಪ್ರಶ್ನೆಗೂ ಆಪ್ಷನ್ಗೂ ಉತ್ತರ ರಾಂಗ್ ಆಗಿತ್ತು 2013ರಲ್ಲಿ. ಅದನ್ನು ಕೊನೆ ತನಕನೂ ಸರಿ ಆಗ್ಲಿಲ್ಲ. ನೋಡಿ, ಮೊಹೆಂಜೊದಾರೋವನ್ನ ಕಂಡುಹಿಡಿದಿದ್ದು 1922. ಫಸ್ಟ್ ಗೊತ್ತಿರೋದು ಹರಪ್ಪ, ಇದು ಮೊದಲನೇದಾಗಿ ಕಂಡುಹಿಡಿದಿದ್ದು. ಎರಡನೇದಾಗಿ ಈ ಕೊಟ್ಟಿರೋದ್ರಲ್ಲಿ ಮೊಹೆಂಜೊದಾರೋ, ಮೂರನೇದು ಬ್ರಹ್ಮಗಿರಿ, ಅಶೋಕನ ಶಾಸನಗಳು ದೊರೆತಂತ ಸ್ಥಳ, ನಾಲ್ಕನೇದು ಲೋಥಲ್. ಹಿಂಗ್ ಬರ್ಬೇಕಾಗಿತ್ತು. ಹೆಂಗ್ ಬರ್ಬೇಕಾಗಿತ್ತು ಅಂತಂದ್ರೆ 4 ಫಸ್ಟ್ ಆಪ್ಷನ್ ಬರ್ಬೇಕಾಗಿತ್ತು, ಆಮೇಲೆ ನಮ್ಗೆ ಫಸ್ಟ್ ಆಪ್ಷನ್ ಬರ್ಬೇಕಾಗಿತ್ತು, ಅದಾದ್ಮೇಲೆ ನಮಗೆ ಬರ್ಬೇಕಾಗಿತ್ತು ಸೆಕೆಂಡ್ ಆಪ್ಷನ್ ಬರ್ಬೇಕಾಗಿತ್ತು, ಅದಾದ ಮೇಲೆ ಅಲ್ಲ ಥರ್ಡ್ ಆಪ್ಷನ್ ಬರ್ಬೇಕಾಗಿತ್ತು, ಆಮೇಲೆ ಸೆಕೆಂಡ್ ಆಪ್ಷನ್ ಬರ್ಬೇಕಾಗಿತ್ತು. ಹೀಗೆ ಬರ್ಬೇಕಾಗಿತ್ತು 4 1 3 2 ಆಪ್ಷನ್. ಬಟ್ 4 ಇಲ್ಲಿ ಯಾವುದೇ ಮೊದಲಿಗೆ ಇಲ್ಲ, ಹಂಗಾಗಿ ಇದು ರಾಂಗ್ ಆಗಿತ್ತು. ಆದ್ರೆ ಯಾವ್ಯಾವ ಪ್ರದೇಶಗಳನ್ನು ಯಾವ್ಯಾವ ಕಂಡಿಡಿದಾರೆ ಅಂತ ನಿಮ್ಗೊಂದು ಲಿಸ್ಟ್ ಪದೇ ಪದೇ ಕೊಡ್ತಾ ಇರ್ತಾರೆ, ನೆನ್ಪಿಟ್ಕೊಳ್ಳಿ. ಕಾಲಾನುಕ್ರಮದಲ್ಲೇ ಕೊಟ್ಟಿದ್ದೀನಿ. 1921 Harappa, 22 Mohenjodaro, 29 ಅಲ್ಲಿ ಸುಕ್ತ ಚಂಡೂರು, 31 ಅಲ್ಲಿ ಚಾನ್ನುದಾರೋ. ಹಾಗಾಗಿ ಇವು 4 ಕರೆಕ್ಟ್ ಆಗಿ ನೆನ್ಪಿಟ್ಕೊಳ್ಳಿ. ಹಾಮೋ ಸೂಜಾ, ಹಾಮೋ ಸೂಜಾ ಅಥವಾ ಹೆಂಗ ನಿಮಗೆ ಹೆಂಗ್ ನೆನಪಾಗತ್ತ ಹಂಗ್ ನೆನ್ಪಿಟ್ಕೊಳ್ಳಿ. ಹರಪ್ಪ, ಮೊಹೆಂಜೊದಾರೋ, ಸೂಕ್ತ ಚಂಡೂರು, ಚಾನ್ನುದಾರೋ. ಅದಾದ್ಮೇಲೆ 35 ನಲ್ಲಿ ಆಮ್ರಿ, 46ರಲ್ಲಿ ಕೋಟ್ ಡಿಜಿ, ಮತ್ತೊಮ್ಮೆ 46ರಲ್ಲಿ 55ರಲ್ಲಿ ಮತ್ತೆ ಎರಡನೇ ಬಾರಿ ಅದನ್ನ ಉತ್ಖನನ ಮಾಡ್ತಾರೆ. ಫಸ್ಟ್ ಬಾರಿ 46 ಅಲ್ಲಿ ಆಗಿತ್ತು, ಎರಡನೇ ಬಾರಿ 55 ಅಲ್ಲಿ ಕೂಡ ಆಗಿತ್ತು ಕೋಟ್ ಡಿಜಿ. ಇನ್ನು 1953 ಇಂದ 55 ವರೆಗೆ ಕಾಲಿಬಂಗನ್ ಮತ್ತೆ ಲೋಥಲ್ನ ಒಂದು ಉತ್ಖನನ ನಡೀತು. 60ರಲ್ಲಿ ರಾಕಿಗಿರಿ ಮತ್ತೆ ಬಹವಲ್ಪುರದಲ್ಲಿ, 64ರಲ್ಲಿ ಸರ್ಕೋಟಡ, 73ರಲ್ಲಿ ಘನೇರಿವಾಲಾ, ಇನ್ನು 74ರಲ್ಲಿ ಬನವಲಿ, 85, 86ರಲ್ಲಿ ದೊಲವೀರ, 68ರಲ್ಲೂ ಕೂಡ ಒಮ್ಮೆ ಉತ್ಖನನ ಕಾರ್ಯಗಳು ನಡೆದಿತ್ತು, ಆದರೆ ಕಂಪ್ಲೀಟ್ ಆದ ಮಾಹಿತಿ ಸಿಕ್ಕಿಲ್ಲ ಅಂತಲೂ ಕೂಡ ಹೇಳಲಾಗತ್ತೆ. 90ರಲ್ಲಿ ಬಿರಾನ, 2004ರಲ್ಲಿ ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳಿ, ಕಿಜಾಡಿ ಅನ್ನೋ ತಮಿಳುನಾಡಿನ ಪ್ರದೇಶವೂ ಕೂಡ ಸಿಂಧೂ ಬಯಲಿನ ನಾಗರಿಕತೆಯ ಅವಶೇಷಗಳ ಜೊತೆ ಲಿಂಕ್ ಇದೆ ಅನ್ನೋದನ್ನ ಇತ್ತೀಚೆಗೆ 2004ರಲ್ಲಿ ಚರ್ಚೆಗೆ ಬಂದಿದೆ. ಇದಿನ್ನೂ ಕಂಫರ್ಟಬಲ್ ಆಗಿ ಎಲ್ಲ ಕಡೆ ಬಂದಿಲ್ಲ. ಓಕೆ, ನೆಕ್ಸ್ಟ್ ಬರೆಯೋಣ ಮುಂದಿನ ಪ್ರಶ್ನೆ. ಉತ್ಖನನಗಳು ಮತ್ತೆ ಅವುಗಳನ್ನ ಉತ್ಖನನ ಮಾಡಿದವರ ಒಂದು ಹೋಲಿಸ್ಬೇಕು. 2013ರಲ್ಲಿ ಈ ಪ್ರಶ್ನೆ ಕೂಡ ಇತ್ತು. ನೋಡಿ, ಹರಪ್ಪ, ಮೊಹೆಂಜೊದಾರೋ, ಕಾಲಿಬಂಗನ್, ಲೋಥಲ್ ಕೊಟ್ಟಿದ್ದಾರೆ. ಈ ಕಡೆ B B Lal, J M Kenoyer, S R Rao, Marshall ಬಗ್ಗೆ ಕೊಟ್ಟಿದ್ದಾರೆ. ನಮ್ಗೆ ಏನ್ ನೆನಪಿರೋ ಹೆಸರುಗಳೇ ಬೇರೆ, ಇಲ್ಲಿ ಕೊಟ್ಟಿರೋದು ಅವ್ರ ಜೊತೆಗಾರರ ಹೆಸರುಗಳನ್ನು ಕೂಡ ಕೊಟ್ಟಿದ್ದಾರೆ. ನೋಡಿ, ಹರಪ್ಪದಲ್ಲಿ ನಿಮ್ಗೆ ದಯಾರಾಮ್ ಸಹಾನಿ ನೆನಪಿರುತ್ತೆ, ಹಾಗೆ ಮೊಹೆಂಜೊದಾರಲ್ಲಿ RD Banerjee ನೆನಪಿರುತ್ತೆ, ಬಟ್ ಅವರು ಅವೆರಡು ಹೆಸರನ್ನು ಕೊಟ್ಟಿಲ್ಲ. ಓಕೆ, ಹರಪ್ಪದಲ್ಲಿ ದಯಾರಾಮ್ ಸಹಾನಿ ಜೊತೆಗೆ MS Vatsa ಅವರು ಕೂಡ ಮಾಡಿದ್ರು, ಮಾರ್ಟಿಮರ್ ವೀಲರ್ ಕೂಡ ಇಲ್ಲಿ ಈ ಕೆಲಸವನ್ನ ಮಾಡಿದ್ರು. ಮತ್ತೆ ವೆರಿ ಇಂಪಾರ್ಟೆಂಟ್ ಅಂತಂದ್ರೆ ನಮ್ಗೆ ಜೆ.ಎಂ. ಕೆನೋಯರ್ ಕೂಡ ಇದಕ್ಕೆ ಕೆಲಸ ಮಾಡದಂತದ್ದಿದೆ. ಅಲ್ಲಿಗೆ ಎಗೆ ಎರಡನೇದು ನಿಮ್ಗೆ ಇಲ್ಲಿ ಬರ್ತದೆ. ಇನ್ನು ಮೊಹೆಂಜೊದಾರೋ ವಿಚಾರಕ್ಕೆ ಬಂದ್ರೆ RD Banerjee ಅವರು, ಜಾನ್ ಮಾರ್ಷಲ್, ಮಾರ್ಟಿಮರ್ ವೀಲರ್ ಕೂಡ ಇದಕ್ಕೆ ಕೆಲಸವನ್ನ ಮಾಡಿದ್ರು. ಸೊ ಬಿಗೆ ನಿಮ್ಗೆ ಜೆ ಮಾರ್ಷಲ್ ಕೂಡ ಇಲ್ಲಿ ಬರ್ತಾರೆ, ಜಾನ್ ಮಾರ್ಷಲ್ ಕೂಡ. ಹಾಗೇನೆ ಕಾಲಿಬಂಗನ್ ವಿಚಾರಕ್ಕೆ ಬಂತಂತಂದ್ರೆ ಕಾಲಿಬಂಗನ್ಗೆ ನಮ್ಗೆ ಮತ್ತೆ ಲೋತಲ್ಗೆ ಸಂಬಂಧಪಟ್ಟಂಗೆ ನೀವು ನೋಡೋದಾದ್ರೆ ಇಲ್ಲಿ ಲೋತಲ್ ನಿಮ್ಗೆ ಗೊತ್ತಾಗುತ್ತೆ, ಎಸ್.ಆರ್. ರಾವ್, ಶಿಕಾರಿಪುರದ ರಾವ್ ಅಂತಾನೆ ಕರೀತಾರೆ ಅವ್ರನ್ನ, ಎಸ್.ಆರ್. ರಾವ್ ಕೂಡ, ರಂಗನಾಥ್ ರಾವ್ ಅವರು. ಅದಾದ ಮೇಲೆ ಕಾಲಿಬಂಗನಲ್ಲಿ ಬಿ.ಬಿ. ಲಾಲ್ ಅಂತ ಕರೀತಾರೆ. ಹಾಗಾಗಿ ಒಂದಿಷ್ಟು ಕಾಂಬಿನೇಷನ್ ನೇಮ್ಗಳು ಕೂಡ ನೀವು ಇಲ್ಲಿ ನೆನಪಿಡ್ಕೋಬೇಕಾಗತ್ತೆ ಈ ವಿಚಾರಕ್ಕೆ. ಹಂಗಾಗಿ ಹರಪ್ಪಕ್ಕೆ Dayaram Sahni, MS Vasta, Mortimer Wheeler, ಮೊಹೆಂಜೊದಾರಲ್ಲಿ RD Banerjee, John Marshall, Mortimer Wheeler. So ಇವ್ರ ಹೆಸರು ಕೂಡ ಇಲ್ಲಿ ಸ್ವಲ್ಪ ನೆನ್ಪಿಟ್ಕೋಬೇಕಾಗತ್ತೆ. ಮತ್ತಾಗೇನೆ ಲೋತಲ್ ಯಾವ ಜೋಡಿ ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂತ ಅಗೇನ್ ಈ ಪ್ರಶ್ನೆ ಕೇಳಲಾಗಿತ್ತು 24 ಅಲ್ಲಿ. ಸೊ ಇದು ಕೂಡ ನಿಮ್ಗೆ ನೆನ್ಪಿಟ್ಕೊಳ್ಳಿ. ಲೋತಲ್ಲು, ದೊಲವೀರ, ರಂಗ್ಪುರ್, ಹರಪ್ಪ, ಈ ಕಡೆ NG Majumdar, JP Joshi, MS Vatsa, Dayaram Sahni ಹೀಗೇನು ಕೂಡ ಕೊಡ್ಲಾಗಿತ್ತು. ಬನ್ನಿ, ಇದರ ಕಾಂಬಿನೇಷನ್ಸ್ ನೇಮ್ಗಳನ್ನ ಸ್ವಲ್ಪ ನೆನ್ಪಿಟ್ಕೊಳ್ಳೋದಾದ್ರೆ PUCಯ ಈ ಪುಸ್ತಕದ ಈ ಪುಟ ಸ್ವಲ್ಪ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಬಹಳ ಸರಿ ಇದ್ರ ಮೇಲೆ ಪ್ರಶ್ನೆ ಆಗಿದೆ. ರೂಪರ್ ಬಂದ್ಬಿಟ್ಟು YD Sharma ಅವರು. ಓಕೆ, ರೂಪರ್ ಬಂದ್ಬಿಟ್ಟು ಯಾರು? YD Sharma ಅವರು ಅದನ್ನ ಕಂಡಿಡ್ದಿರ್ತಕ್ಕಂಥದ್ದು. ಅದ್ರ ಜೊತೆಗೆ ನಿಮ್ಗೆ ಇಂಪಾರ್ಟೆಂಟ್ ಬರೋದು ಲೋತಲ್ ವಿಚಾರದಲ್ಲಿ. ಓಕೆ, ಲೋತಲ್ ಬಂದ್ರೆ ಕ್ಯಾಂಬೆ ಕಾಲಿ SR Rao ಅವ್ರು ಕಂಡಿಡ್ದಿರ್ತಕ್ಕಂಥದ್ದು. ಬಹಳ ಸರಿ ಲೋತಲ್ ಬಗ್ಗೆ ನಿಮ್ಗೆ ಪ್ರಶ್ನೆಗಳು ಬಂದಿದೆ. ಕಾಲಿಬಂಗನ್ ಬಂದಾಗ ಈ ಸರಿ ಕೊಟ್ಟಿರೋದು ನೋಡಿ, BK Thapar ಅದು ಬುಕ್ ಅಲ್ಲಿ ಇದೆ. ಅದ್ರ ಜೊತೆಗೆ ನೀವು BB Lal, Amalnath Ghosh ಅಂತ ಕರಿತೀವಿ, ಎ ಘೋಷ್, ಇವರು ಕೂಡ, ಇವರು ಮೂರು ಜನರದ್ದು ನೀವು ಕಾಲಿಬಂಗನ್ಗೆ ನೆನ್ಪಿಡ್ಕೋಬೇಕು. ದೊಲವೀರ ಕಚ್ ಗುಜರಾತ್ ಅಲ್ಲಿ ಡಾಕ್ಟರ್ RS ಬಿಸ್ ಅಂತ ಬರ್ತಾರೆ, ಇವ್ರ ಜೊತೆಗೆ JB Joshi ಅವರು ನೆನ್ಪಿಟ್ಕೊಳ್ಳಿ. ಇನ್ನು ಚನ್ನುದಾರೋ ಬಂತಂದ್ರೆ NG Majumdar ಮತ್ತು ಎನರೆಟ್ಸ್ ಮೆಕೆ ಅಂತ ಕರಿತೀವಿ, ಎನ್ರೆಟ್ಸ್ ಮೆಕೆ ಕೂಡ ಇದಕ್ಕೆ ಬರ್ತಾರೆ. Alamgirpura YD Sharma, Surkotada JP Joshi, Rangpur NG Majumdar, Kot Diji FA Khan, Banawali ಬಂದು RS Bist ಅವರು ಕೂಡ ನಿಮ್ಗೆ ಇಲ್ಲಿ ಕಂಡು ಬರ್ತಾರೆ. ಹಾಗಾಗಿ ಇವೆಲ್ಲ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪ್ರದೇಶಗಳು, ನಿವೇಶನಗಳು ಕಂಡುಹಿಡಿದಿದ್ದು. ಅವಾಗ ಅವಾಗ ಇದು ನೀವು ನೆನ್ಪಿಟ್ಕೊಳ್ಳೋಗ್ಬಿಟ್ರೆ ಬೇರೆ ದಾರಿ ಇಲ್ಲ. ನೆಕ್ಸ್ಟ್ ಬರೋಣ. 2015ರಲ್ಲಿ ಇದಕ್ಕೆ ಕೇಳಿದ ಮತ್ತೊಂದು ಪ್ರಶ್ನೆ ಇದೆ ನೋಡಿ. ಸಿಂಧು ನಾಗರಿಕತೆಯ ಪ್ರದೇಶಗಳಲ್ಲಿ ಕೆಲವು ಮೂಲ ಲಕ್ಷಣಗಳು ಸಾಮಾನ್ಯವಾಗಿವೆ ಅಂತ. ಸಿಂಧು ನಾಗರಿಕ ಪ್ರದೇಶವನ್ನ ಒಂದು ಸಾಮ್ರಾಜ್ಯಶಾಹಿ ಅಧಿಕಾರ ಕೇಂದ್ರವು ಆಳಿತ್ತು ಅಂತ ಕೂಡ ಇದೆ. ಸೊ ಇದರಲ್ಲಿ ಎ ಮತ್ತೆ ಆರ್ ಎರಡೂ ಕೂಡ ಸರಿಯಾಗಿದೆ. ಆರ್ ಎನ ಸರಿಯಾದ ವಿವರಣೆ ಕೂಡ ಆಗಿದೆ. ಸಾಮಾನ್ಯವಾಗಿ ಎಲ್ಲಾ ಲಕ್ಷಣಗಳು ಒಂದೇ ರೀತಿಯಾಗಿತ್ತು. ಒಂದು ಪ್ರಾವಿಸ್ನಲ್ ಇರ್ತಕ್ಕಂತ ಒಂದು ಬಾಡಿ ಒಂದು ಸಾಮ್ರಾಜ್ಯಶಾಹಿ ಅಧಿಕಾರದ ಕೇಂದ್ರವಾಗಿ ಇಲ್ಲಿ ಅಧಿಕಾರವನ್ನು ಇದು ಮಾಡಿತ್ತು ಅಂತ ಹೇಳ್ತಾನೆ. ಅದು ಕೂಡ ನಿಮ್ಗೆ ಸರಿಯಾಗಿದೆ. ನೆಕ್ಸ್ಟ್ ನೋಡಿ, 42ನೇ ಪ್ರಶ್ನೆ ಕೂಡ ಕೇಳಿದ್ದಾರೆ 2013ರಲ್ಲಿ. ಪಲ್ಲಾವರಂ, ಲೋತಲ್ಲು, ಇನಾಮ್ಗಾಂವ್, ಸಂಗನಕಲ್ಲು ಬಗ್ಗೆ ಕೂಡ ಕೇಳಿದ್ದಾರೆ. ಸೊ ಇದರಲ್ಲಿ ಪಲ್ಲಾವರಂ ನಿಮ್ಗೆ ಗೊತ್ತಿದೆ, ಆದಿ ಹಳೆ ಶಿಲಾಯುಗದ ಸಂಸ್ಕೃತಿ. ಯಾಕೆಂದ್ರೆ ರಾಬರ್ಟ್ ಬ್ರೂಸ್ ಫ್ರೂಟೆ ಏನಿದ್ದಾರೆ, ಈ ರಾಬರ್ಟ್ ಬ್ರೂಸ್ ಫ್ರೂಟೆ ಅವರು ಕಂಡಿಡಿದ ಮೊಟ್ಟ ಮೊದಲ ಸ್ಥಳವೇ ತಮಿಳುನಾಡಿನ ಪಲ್ಲಾವರಂ ಸ್ಥಳ. ಹಾಗಾಗಿ ಇಲ್ಲಿ ನಮ್ಗೆ ಇಂಪಾರ್ಟೆಂಟ್ ಆಗಿ ಅದಕ್ಕೆ ಹೇಳಲಾಗತ್ತೆ. ಇನ್ನು ಅದಾದ್ಮೇಲೆ ಲೋತಲ್ ಬಂದ್ಬಿಟ್ಟು ಇದು ಹರಪ್ಪ ಸಂಸ್ಕೃತಿಗೆ ಸಂಬಂಧಪಟ್ಟಂತಹ ಪ್ರದೇಶ. ಇನಾಮ್ಗಾಂವ್ ಅಂತ ಬಂತಂದ್ರೆ ನಿಮ್ಗೆ ಇಂಪಾರ್ಟೆಂಟ್ ಆಗಿ ಸಿಗ್ತದೆ ತಾಮ್ರ ಶಿಲಾಯುಗಕ್ಕೆ. ಸಂಗನಕಲ್ಲು ಬಂದ್ರೆ ಹಿಂದಿನ ವಿಡಿಯೋದಲ್ಲಿ ಹೇಳಿದೀನಿ, ನವಶಿಲಾಯುಗ ಮತ್ತು ಬೃಹತ್ ಶಿಲಾಯುಗಕ್ಕೆ ಸಂಸ್ಕೃತಿ ಮೆಗಾಲಿಥಿಕ್ ಕಲ್ಚರ್ಗೆ ಸಂಬಂಧಪಟ್ಟದ್ದು ಸಂಗನಕಲ್ಲು. ಇದು ಕೂಡ ನಿಮ್ಗೆ 2013ರಲ್ಲಿ ಕೇಳಿದಂತಹ ಇಂಪಾರ್ಟೆಂಟ್ ಪ್ರಶ್ನೆ ಅಂತ ಕೂಡ ಹೇಳ್ಬೋದು. ನೆಕ್ಸ್ಟ್ ಮತ್ತೇನ್ ಕೇಳಿದ್ರು, ಇದೇ ಪುರಾತತ್ವ ವಿಚಾರದಲ್ಲೂ ಕೂಡ ಮತ್ತೆ ಪ್ರಶ್ನೆ ಬಂದಿತ್ತಿದು, ಫಾಲಿಗಾಯಿ, ಫಿರಾಕ್, ಹರಪ್ಪ ನಾಗರಿಕತೆ ಅಂತ. ಹಂಗಾಗಿ ಗಾಲಿಗಾಯಿ 4, ಪಿರಾಕ್ ಫಸ್ಟ್, ಪಿರಾಕ್ ಸೆಕೆಂಡ್, ಅದಾದ್ಮೇಲೆ ಹರಪ್ಪ ಸಿವಿಲೈಸೇಷನ್ಸ್. ಇದನ್ನ ಪುರಾತತ್ವ ಶಾಸ್ತ್ರದ ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತಂದ್ರೆ ಇಲ್ಲಿ ಫಸ್ಟ್ ಹರಪ್ಪ ನಾಗರಿಕತೆ ಬಗ್ಗೆ, ಅದಾದ ಮೇಲೆ ಗಾಲಿಗಾಯಿ ಬಗ್ಗೆ, ಅದಾದ ಮೇಲೆ ಫಿರಾಕ್, ಅದಾದ್ಮೇಲೆ ಫಿರಾಕ್, ಈ ತರದ ಕಂಡಿಡಿದಿರ್ತಕ್ಕಂಥ ಸ್ಥಳಗಳ ಆಧಾರದ ಮೇಲೆ ಅವುಗಳ ಪ್ರಾಕ್ತನ ವಿಭಾಗದ ಅವಶೇಷಗಳ ಆಧಾರದ ಮೇಲೆ ಇದನ್ನ ಕಾಲಾನುಕ್ರಮದಲ್ಲಿ ಜೋಡಿಸಲಾಗಿತ್ತು. 62ನೇ ಪ್ರಶ್ನೆ ನೋಡಿ, 2020ರಲ್ಲಿ ಕೇಳಿದ್ದಾರೆ. ಭಗವಾನ್ಪುರ, ಆರಂಭಿಕ ಜೋರ್ವೆ, ನಂತರದ ಜೋರ್ವೆ, ಸೊಹಗೌರ ಅಂತ. ಜೋರ್ವೆ ಮತ್ತು ಮಾಳ್ವಾ ಸಂಸ್ಕೃತಿ ನಿಮ್ಗೆ ಹೇಳಿದೀನಿ ಹಿಂದಿನ ವಿಡಿಯೋದಲ್ಲಿ. ನಮ್ಮ ಮಾಳ್ವಾ ಪ್ರಸ್ಥಭೂಮಿ ವಿಂಧ್ಯ ಸರಹದ್ದಿನ ಪಕ್ಕದಲ್ಲಿ ಏನ್ ಬರುತ್ತೆ, ಅಲ್ಲಿ ಆರಂಭಗೊಂಡಂತ ನವಶಿಲಾಯುಗದ ಮತ್ತು ಮೆಗಾಲಿಥಿಕ್ ಕಲ್ಚರ್ನ ಭಾಗ. ಅದಾದ್ಮೇಲೆ ಭಗವಾನ್ಪುರ ಬರ್ತದೆ. ಹಂಗಾಗಿ ಇಲ್ಲಿ ಭಗವಾನ್ಪುರ ನಮ್ಗೆ ಸಿಕ್ಕಿರ್ತಕ್ಕಂತಹ ಮೊದಲ ಅವಶೇಷ ಆದ್ರೆ, ಅದಾದ ಮೇಲೆ ನಮ್ಗೆ ಸಿಕ್ಕಿದ್ದು ಆರಂಭಿಕ ಜೋರ್ವೆ ಸಂಸ್ಕೃತಿ, ಅದಾದ ಮೇಲೆ ಸೊಹಗರ, ಅದಾದ ಮೇಲೆ ನಂತರದ ಜೋರ್ವೆ ಸಂಸ್ಕೃತಿಯ ಬಗ್ಗೆ 4 ಅವಶೇಷಗಳು ನಮ್ಗೆ ಬಗ್ಗೆ ಕೇಳಲಾಗಿತ್ತು 2020ರ ಪ್ರಶ್ನೆಯಲ್ಲಿ. ಹಂಗಾಗಿ ಇಂಪಾರ್ಟೆಂಟ್ ಆಗಿ ಸಿಂಧೂ ನಾಗರಿಕತೆಗೆ ಸಂಬಂಧಪಟ್ಟಂತ ಅಷ್ಟು ಪ್ರಶ್ನೆಗಳನ್ನ ಒಂದ್ ಕಡೆ ಹಾಕಿ ನಿಮ್ಗೆ ಎಕ್ಸ್ಪ್ಲನೇಷನ್ಸ್ ಕೊಟ್ಟಿದ್ದೀನಿ ಸ್ನೇಹಿತರೆ. ಕಾಣ್ತಾರ QR code ನ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಚಾನೆಲ್ನ ಬಿಗ್ಗೆಸ್ಟ್ ಲೆವೆಲ್ಗೆ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ವಿಡಿಯೋ ತುಂಬಾನೇ ನಿಮ್ಗೆ ಹೆಲ್ಪ್ಫುಲ್ ಆಗಿದೆ. ನಿಮ್ಮಂತ ಅನೇಕ ಸ್ನೇಹಿತರಿರ್ತಾರೆ, ಅವ್ರಿಗೆ ಇದನ್ನ ಕಳ್ಸಿಕೊಡೋದ್ರ ಮುಖಾಂತರ ಒಂದ್ ಅವ್ರ ಸಕ್ಸಸ್ಗೆ ನಿಮ್ಗೂ ಕಾರಣ ಆಗಲಿ. ನೆನಪಿಟ್ಕೊಳ್ಳೋದು ಅವ್ರವ್ರ ಸಾಮರ್ಥ್ಯ. ಶೇರ್ ಮಾಡಿ ಆದ್ರೂ ನೀವು ಇದನ್ನ ಸಹಕಾರ ಮಾಡ್ತೀರಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ stay with us Ramesh sir. Thank you.